ಹೇಗಿದ್ದೀರಾ ಹಾಂ ಸೂಪರ್ ಆಗಿದೆ ಸೂಪರ್ ಆಗಿದೆ ಸೊ ಇವತ್ತು ಈವೆಂಟ್ ಬಗ್ಗೆ ಹೇಳಿ ಸೊ ಬಂದಿದ್ದೀರಾ ಇವತ್ತಿನ ಈವೆಂಟು ತುಂಬ ಸ್ಪೆಷಲ್ ಯಾಕಂದರೆ ಹೆಣ್ಮಕ್ಳು ಬರೀ ಅಡುಗೆ ಮನೆಗೆ ಅಷ್ಟೇ ಸೀಮಿತ ಅಲ್ಲ ಸೊ ಬ್ಯಾಟ್ಬಾಲು ಕೊಟ್ಟರೆ ಗ್ರೌಂಡಿಗೆ ಬಂದರೆ ಹುಡುಗಿಯ ರೆಡಿಯನ್ನು ಅಷ್ಟು ಕೆಪ್ಯಾಸಿಟಿ ಇದೆ ಅಂತ ಆ ಒಂದು ಆರ್ಗನೈಜೇಷನ್ ಒಂದು ಕ್ರಿಯೇಟಿವ್ ಫ್ರೆಂಡ್ಸರು ಮಾಡಿದ್ದಾರೆ ಎಲ್ಲ ಹುಡುಗಿರು ಜೋಶ್ ಆಗಿ ಇದಕ್ಕೆ ಪ್ಲೇಸಿಗೆ ಬಂದು ಯಾವ ನಾನು ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ವಿ ಅದೇ ಗಲ್ಲಿ ಕ್ರಿಕೆಟೇ ಆಡ್ತಿದ್ವಿ ಅದು ಬಿಟ್ಟು ಖೋ ಖೋ ಕಬಡ್ಡಿ ಇಂಟಪಿಲ್ ಯಾವ ಥರ ಆಡ್ತಿದ್ವಿ ಸೊ ಅದ ಬಿಟ್ಟರೆ ಕ್ರಿಕೆಟ್ ಪ್ರೊಫೆಷನಲ್ ಆಗಿ ಸೊ ಇವಾಗ ಒಂದು ಚಾನ್ಸ್ ಸಿಗ್ತಾ ಇದೆ ಸೊ ವಿಕ್ಸೈಟೆಡ್ ಈಗೇನು ಅಂದರೆ ಬ್ಯಾಟಿಂಗ್ ಆಡ್ಬೇಕು ಅಂತ ಇಷ್ಟನಾ ಇಲ್ಲ ಬೌಲಿಂಗ್ ಮಾಡಬೇಕು ಅಂತ ಇಷ್ಟ ಅದೇ ಏನ್ ಸಿಕ್ಕರೆ ಓಕೆ ಆಲ್ರೌಂಡರ್ ಸೊ ಯಾವುದು ಒಂದು ಸಿಕ್ಕ್ರೂ ಅಂಬೆ ಸಿಕ್ಕರ ಮೇಡಮ್ ಇಂಡಸ್ಟ್ರಿ ಬಗ್ಗೆ ಏನು ಹೇಳ್ತೀರಾ ಸೊ ಈಗ ನಡೀತಾ ಇರೋ ಸಂದೇಶದ ಬಗ್ಗೆ ಸರ್ ಬಗ್ಗೆ ಏನಾರ ಏನೋ ಹೇಳೋಕ್ಕೆ ಅದೇ ನಾನು ಇದಿನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಸೊ ಅದ್ರ ಬಗ್ಗೆ ಇನ್ನೂ ಯಾರಿಗೂ ಅಷ್ಟು ಕರೆಕ್ಟಾಗಿ ಆಗಿ ಗೊತ್ತಿಲ್ಲ ಗೊತ್ತಿಂದ ಮಾತಾಡೋದು ತಪ್ಪಾಗುತ್ತೆ ಸೊ ನನಗೆ ಅನ್ಸಿ आगे बेचते हैं सो नो कमेंट्स थैंक यू मैम आल बेस्ट